ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಇಷ್ಟಪಡುವಂತಹ ಒಂದು ಎಗ್ ರೈಸ್ ಮಾಡಿ ತೋರಿಸ್ತೀನಿ. ಯಾವುದೇ ಸಾಸ್ ಬಳಸದೆ ಸಿಂಪಲ್ ಆದಂಥ ಒಂದು ರುಚಿಕರವಾದಂಥ ಎಗ್ ರೈಸ್ ಮಾಡೋನು. ಒಂದು ದಪ್ಪ ತಳ ಇರೋ ದೊಡ್ಡ ಪಾತ್ರೆ ತೊಗೊಂಡೇನಿ, ಅದಕ್ಕೆ 4 ಸ್ಪೂನ್ ಎಣ್ಣೆ ಹಾಕೇನಿ. ಆಮೇಲೆ ನೋಡಿರಿ ಹಸಿಮೆಣಸಿನ್ಕಾಯಿ, ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೋರಿ. ನಾವು ಒಂದು 4 ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕೇನಿ. ಮೆಣಸಿನ್ಕಾಯಿ ಫ್ರೈ ಆಗಲಿ. ಮೆಣಸಿನ್ಕಾಯಿ ಹಸಿ ಸ್ಮೆಲ್ ಹೋಗಲಿ, ಸ್ವಲ್ಪ ಫ್ರೈ ಆಗಲಿ. ಒಂದು 4 ಈರುಳ್ಳಿ, ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕಿನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು. ಒಂದು 4 ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕೀನಿ. ಅವು ಹಸಿ ಸ್ಮೆಲ್ ಹೋಗಲಿ, ಚಂದ ಫ್ರೈ ಆಗಲಿ ರೀ. ಬಹಳಷ್ಟು ಜನ ಇಷ್ಟಪಡುವಂತಹ ಎಗ್ ರೈಸ್ ನೋಡಿರಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋನು, ಅದು ಫ್ರೈ ಆಗಲಿ, ಹಸಿ ಸ್ಮೆಲ್ ಹೋಗಲಿ. ಆರೋಗ್ಯದ ದೃಷ್ಟಿಯಿಂದ ಯಾವುದೇ ಸಾಸ್ಗಳನ್ನು ಬಳಸದೆ ಸಿಂಪಲ್ಲಾಗಿ ಮಾಡೀನಿ, ಟೇಸ್ಟಿಯಾಗಿ ಬಂದತಿ. ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಫ್ರೈ ಮಾಡ್ಕೊಳೋಣ. ಇದೆಲ್ಲ ಫ್ರೈ ಆಗಿಂದ ಒಂದೊಂದೇ ಮೊಟ್ಟೆನ ಒಡೆದು ಹಾಕೋಣ. 4 ಜನಕ್ಕೆ ಮಾಡಕತ್ತೇನೆ ನಾನಿಲ್ಲಿ ನೋಡಿರಿ. ಒಂದೊಂದು ಒಂದು 7-8 ಮೊಟ್ಟೆನ ಒಡೆದು ಹಾಕೋಣ. ಇಷ್ಟು ಮೊಟ್ಟೆ ಒಡೆದು ಹಾಕಿಂದ ಚೆಂದಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇರೋನು. ಇದು ಚೆಂದಾಗಿ ಬಿಡಿ ಬಿಡಿಯಾಗಿ ಬೇಯಬೇಕು. ಉಪ್ಪು ಹಾಕ್ತೇನೆ ರುಚಿಗೆ ತಕ್ಕಷ್ಟು. 1/4 ಸ್ಪೂನ್ ಅರ್ಶಿಣ ಪುಡಿ ಹಾಕನು. ರೆಡ್ ಚಿಲ್ಲಿ ಪೌಡ್ರ್ ನಿಮ್ಮ ರುಚಿಗೆ ಅನುಗುಣವಾಗಿ. ನಾ ಮೀಡಿಯಮ್ ಖಾರ ಮಾಡ್ತೀನಿ, ಸಣ್ಣ ಮಕ್ಳು ತಿಂತಾರೆ ಮನೆಯೊಳಗೆ, ಅದಕ್ಕೆ ಖಾರ ಭಾಳ ತಿನ್ನಂಗಿಲ್ಲ ನಮ್ಮ ಮನ್ಯಾಗ. ಇದು ಚೆಂದಾಗಿ ಎಲ್ಲ ಹಸಿ ಹೋಗಿ ಬಿಡಿ ಬಿಡಿಯಾಗಿ ಚಂದ ಫ್ರೈ ಆಗೋವರೆಗೆ ಬೇಯಿಸ್ಕೋಬೇಕು.
ಇದು ಚೆಂದಾಗಿ ಬೇಯಲಿಲ್ಲ ಅಂದ್ರೆ ಅನ್ನ ಟೇಸ್ಟ್ ಕೆಟ್ಟ ಹೋಕ್ಕೈತಿ. ಕಾರಣ ಚೆಂದಾಗಿ ಬೇಯಿಸೋಣ. ಗರಂ ಮಸಾಲ ಒಂದೇ ಹಾಕೋದು ನೋಡಿರಿ, ಇದಕ್ಕೆ ಯಾವ ಮಸಾಲ ಹಾಕಿಲ್ಲ, ಓನ್ಲಿ ಗರಂ ಮಸಾಲ ಒಂದು ಸ್ಪೂನ್. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ. ಉದುರು ಉದುರಾಗಿ ಚೆಂದ ಬೆಂದು ಬರ್ಬೇಕ್ರಿ ಇದು ಎಗ್ಗು. ಉರಿ ಮೀಡಿಯಮ್ ಇರಲಿ. ಒಂದು 5 ನಿಮಿಷ ಟೈಮ್ ಹಿಡಿತತಿದು ಹಸಿ ಸ್ಮೆಲ್ ಹೋಗಿ ಉದುರು ಉದುರಾಗಿ ಫ್ರೈ ಆಗಾಕ. ನೋಡಿರಿ, ಡ್ರೈ ಆಯ್ತು, ಚಂದ ಫ್ರೈ ಆಗೈತಿ. ಈ ಟೈಮ್ನಾಗ ಸಣ್ಣ ಉರಿ ಇಟ್ಕೊಂಡು ಬಿಡಿ ಬಿಡಿಯಾಗಿರಬೇಕು, ಉದುರು ಉದುರಾಗಿರಬೇಕು, ಬೆಂದಿರ್ಬೇಕು ಅನ್ನ, ಆ ಥರ ಅನ್ನ ಮಾಡಿಟ್ಕೊಂಡೇನಿ. ಇವಾಗ ರೈಸ್ ಹಾಕಿ ಕಲಸಿಬಿಡೋಣ. ನಮ್ಮ super tasty egg rice ready ಆಗ್ತತಿ. ಸಿಂಪಲ್ ಆದಂಥ ಒಂದು ರೆಸಿಪಿ. ಹೊರಗೆ ಏನೆಲ್ಲ ರುಚಿಯಾಗಕ್ಕೆ ಯಾವ್ಯಾವೋ ಏನೇನೋ ಪದಾರ್ಥಗಳನ್ನು ಹಾಕ್ತಾರೆ. ಇದು ಶುಚಿಯಾಗಿ, ರುಚಿಯಾಗಿ, ಆರೋಗ್ಯಕರವಾಗಿ ಮನೆಯೊಳಗೆ ಮಾಡಿಕೊಡ್ರಿ ಮಕ್ಕಳಿಗೆ. ಈಗ ಅನ್ನ ಹಾಕಿ ಕಲಸಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ. ನೋಡಿರಿ ಎಷ್ಟು ಚಂದ ಅನ್ನ ಬೆಂದೈತಿ, ಬಿಡಿ ಬಿಡಿಯಾಗಿನೂ ಆಗೈತಿ. ಇದನ್ನು ಕಲಸೋಣ, ಚೆಂದಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸಣ್ಣ ಉರಿ ಇಟ್ಕೊಂಡಿದ್ದೆ, ಸ್ವಲ್ಪ ಮೀಡಿಯಮ್ ಉರಿ ಮಾಡಿಕೊಂಡು ಎಲ್ಲನೂ ಮಿಕ್ಸ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡಿಲ್ಲ ಅವರು ಮಾಡಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ನೋಡಿರಿ, ಒಂದು ಅಗಳು ಬಿಳಿ ಅನ್ನ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡೀನಿ. ಜೊತೆಗೆ 2 ಪೀಸ್ ಈರುಳ್ಳಿ, ಜೊತೆಗೆ 2 ಈರುಳ್ಳಿ, 2 ಮೆಣಸಿನ್ಕಾಯಿ, ಲಿಂಬೆಹಣ್ಣು ಇದ್ರೆ ಸಾಕು ನೋಡಿರಿ, ಸೂಪರ್ ಟೇಸ್ಟಿ ರೈಸ್.